Hi friends, welcome to Bhavi Kannada vlogs. ತುಂಬ ದಿನ ಆದಮೇಲೆ, ಆಲ್ಮೋಸ್ಟ್ ಒಂದು ತಿಂಗಳು ಆದಮೇಲೆ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಒಂದು ಹಳೇದು ವ್ಲಾಗ್ ಇತ್ತು, ಅದನ್ನು ಇವಾಗ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇನ್ಮೇಲೆ ವ್ಲಾಗ್ ಕಂಟಿನ್ಯೂಸ್ ಆಗಿ ಬರ್ತಿರುತ್ತೆ. ಇವಾಗ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ, ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಗಾರ್ಲಿಕ್ ಚಿಲ್ಲಿ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಸ್ಟೋರೆಂಟಲ್ಲೆಲ್ಲ ಸಿಗುತ್ತೆ, ಅದು ಮಾಡಿಬಿಟ್ಟು ನನ್ನ ಮಗ ಗೋಬಿ ಮಾಡಿ ಅಂತ ಕೇಳ್ತಿದ್ದ. 3 ದಿನದಿಂದ ನನಗೆ ಟೈಮೇ ಆಗ್ತಿರಲಿಲ್ಲ ಸಂಜೆ ಹೊತ್ತು ಮಾಡೋಕ್ಕೆ, ಏನಾದರೂ ಕೆಲಸ ಇರ್ತಿತ್ತು, ಹಾಗಾಗಿ ಮಾಡೋಕ್ಕೆ ಹೋಗಿರಲಿಲ್ಲ. ಇವತ್ತು ಸಂಜೆನೂ ಸಹ ಮಾಡೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ಕೆಲಸ ಇದೆ. ಹಾಗಾಗಿ ಬೆಳಗ್ಗೆನೇ ಮಾಡಿಬಿಡೋಣ ಅಂದ್ಬಿಟ್ಟು ನೈಟೇ ಆ ಹೂಕೋಸು ಗೋಬಿ ಮಾಡೋಣ ಅಂತ ಹೇಳ್ಬಿಟ್ಟು ಕೋಸೆಲ್ಲ ಕ್ಲೀನ್ ಮಾಡಿ ಬಿಸಿನೀರಲ್ಲಿ ಹಾಕಿ ಇಟ್ಟಿದ್ದೆ. ಅದಕ್ಕೆ ಇವಾಗ ಗೋಬಿ ಮಂಚೂರಿ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಮಾಡಿಕೊಡ್ತು ಅಂದರೆ ಒಂದೆರಡು ಪೀಸ್ ತಿಂದ್ಬಿಟ್ಟು ಹೋಗ್ತಾನೆ, ಅವನಿಗೂ ಖುಷಿ ಆಗುತ್ತಲ್ವ. ಅವ್ನು ಹೊರ್ಗಡೆ ಕೇಳೋದ್ಕಿಂತ ಮನೇಲೇ ಮಾಡಿಕೊಡಿ ಅಂತ ಕೇಳ್ತಾನೆ. ನಾನು ಮಾಡಿಕೊಟ್ಟಿಲ್ಲ ಅಂದರೆ ಆಲ್ರೆಡಿ ಸಂಡೇಯಿಂದ ಕೇಳ್ತಿರೋದು, ಇವತ್ತು ವೆಡ್ನೆಸ್ಡೇ, ಇವತ್ತು ಅಮ್ಮ ಮಾಡಿಕೊಡಿ ಅಂತ ಕೇಳ್ತಿದ್ದ. ನಾಳೆ ನಾಳೆ ಅಂದ್ಕೊಂಡು ಮಾಡೇ ಇರಲಿಲ್ಲ. ಅದಕ್ಕೆ ಇವತ್ತು ಬೆಳಗ್ಗೆನೇ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಚಿಲ್ಲಿ ಗಾರ್ಲಿಕ್ ರೈಸ್ ಹಾಗೆ ಗೋಬಿ ಮಂಚೂರಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಕಾಂಬಿನೇಷನ್ ಚೆನ್ನಾಗಿರುತ್ತೆ ಚಿಲ್ಲಿ ಗಾರ್ಲಿಕ್ ರೈಸ್ಗೂ ಮತ್ತು ಮಂಚೂರಿಗೂ ಚೆನ್ನಾಗಿರುತ್ತೆ ಟೇಸ್ಟು, ಹಾಗಾಗಿ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ರೆಸಿಪಿನೂ ಸಹ ಶೇರ್ ಮಾಡ್ತೀನಿ, ಹಾಗೆ ನೋಡ್ಕೊಂಬನ್ನಿ. ಮಕ್ಕಳು ಬಾಕ್ಸಿಗೆಲ್ಲ ಹಾಕಿ ಕಳಿಸ್ಬೋದು. ಚಿಲ್ಲಿ ಗಾರ್ಲಿಕ್ ರೈಸ್ ಚೆನ್ನಾಗಿರುತ್ತೆ, ಫ್ಲೇವರ್ಫುಲ್ಲಾಗಿ. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ತುಂಬ ಈಸಿನೂ ಸಹ, ನೋಡ್ಕೊಂಬನ್ನಿ. ಫಸ್ಟು ನಾನು ಇಲ್ಲಿ ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ನೆನೆ ಹಾಕ್ತಿದ್ದೀನಿ. ಮೆತ್ತು ಸಾಫ್ಟ್ಗಾಗಬೇಕಲ್ಲ, ಹಾಗಾಗಿ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಒಂದು 6 ಖಾರದ ಮೆಣಸಿನ್ಕಾಯಿನ ಹಾಕ್ಕೊಂಡು ಒಂದು 10 ನಿಮಿಷ ಬಿಸಿನೀರಲ್ಲಿ ನೆನೆ ಹಾಕ್ಕೊತಿದ್ದೀನಿ. ಗಾರ್ಲಿಕ್ ರೈಸ್ಗೂ ಬೇಕು, ಹಾಗೆ ಗೋಬಿ ಮಂಚೂರಿಗೂ ಬೇಕು, ಅದಕ್ಕೋಸ್ಕರ ಅಷ್ಟೊಂದು ಹಾಕ್ಕೊಂಡಿದ್ದೀನಿ. ಇವಾಗ ಚಿಲ್ಲಿ ಗಾರ್ಲಿಕ್ ರೈಸ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಒಂದು ಬಾಣಲಿಗೆ ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಣ್ಣದಾಗಿ ಚಾಪ್ ಮಾಡಿರುವಂಥ ಬೆಳ್ಳುಳ್ಳಿ ಎಷ್ಟು ಹಾಕ್ಕೊತಿರೋ ಅಷ್ಟು ಫ್ಲೇವರ್ಫುಲ್ ಆಗಿರುತ್ತೆ. ಹಾಗೆ ಒಂದೆರಡು ಒಣಮೆಣ್ಸಿನ್ಕಾಯಿ, ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕರಿಬೇವು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ, ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಬೀನ್ಸು ಮತ್ತು ಕ್ಯಾರೆಟ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ. ಕಡಿಮೆ ಆಯಿತು ಅಂದರೆ ಬೇಕಾದರೆ ಹಾಕೋಬೋದು, ಜಾಸ್ತಿ ಆಯಿತು ಅಂದರೆ ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಉಪ್ಪನ್ನ ಹಾಕ್ಕೊಂಡು ಒಂದೆರಡು ನಿಮಿಷ ಸಾಟೆ ಮಾಡಿಕೊಂಡು ಇವಾಗ ನಾನು ಒಂದು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೇಸ್ಟ್, ಅಂದರೆ ಏನು ಮೆಣಸಿನ್ಕಾಯಿನ ನೆನೆ ಹಾಕ್ಕೊಂಡಿದ್ನೋ ರೆಡ್ ಚಿಲ್ಲಿ ಪೇಸ್ಟು ಮೆಣಸಿನ್ಕಾಯಿ, ಅದನ್ನು ಇವು ರುಬ್ಕೊಂಬಂದಿದ್ದೀನಿ. ಅದನ್ನು 1 ಸ್ಪೂನ್ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಹಸಿ ವಾಸನೆ ಎಲ್ಲ ಹೋಗಿದ್ದಾದಮೇಲೆ ಮಾಡಿಟ್ಕೊಂಡಿರುವಂಥ ರೈಸು ನೀವು ಬೇಕಾದರೆ ಬಾಸುಮತಿ ರೆಸ್ಟೋರೆಂಟಲ್ಲೆಲ್ಲ ಬಾಸುಮತಿ ರೈಸ್ ಮಾಡಿಕೊಡ್ತಾರೆ. ನಾನಿಲ್ಲಿ ನಾರ್ಮಲ್ ಸೋನಾ ಮಸೂರಿ ರೈಸ್ನ ಹಾಕಿದ್ದೀನಿ. ಹಾಗೆ ರೈಸ್ನ ಹಾಕ್ಬಿಟ್ಟು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ವೈಟ್ ಪೆಪ್ಪರ್ ಪೌಡರ್, 1 ಸ್ಪೂನ್ ಆಗೋಷ್ಟು ವೆನಿಗರ್, 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಸಾಸ್. ಯಾಕಂದರೆ ಇದು ಚಿಲ್ಲಿ ಗಾರ್ಲಿಕ್ ರೈಸ್ ಅಲ್ವಾ, ಹಾಗಾಗಿ ಗಾರ್ಲಿಕ್ನ ನೀವು ಬೆಳ್ಳುಳ್ಳಿನ ಎಷ್ಟು ಚೆನ್ನಾಗಿ ಹಾಕ್ತೀರೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಹಾಗಾಗಿ ಉಪ್ಪನ್ನ ಹಾಕ್ಕೊತಿದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಟೇಸ್ಟ್ ನೋಡಿಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಸೇಮ್ ಇದು ಸಕ್ಕತ್ತಾಗಿರುತ್ತೆ ಟೇಸ್ಟು. ಇವಾಗ ನೋಡಿ ರೆಡಿಯಾಗಿದೆ. ನೀವು ಬೇಕು ಅಂದರೆ ಲಾಸ್ಟಲ್ಲಿ ಕೊತ್ತಂಬರಿನೂ ಸಹ ಹಾಕೋಬೋದು. ಇವಾಗ ಗೋಬಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಒಂದು ಬೌಲ್ಗೆ ನಾನು ಫಸ್ಟೇ ಎಲ್ಲ ಕ್ಲೀನ್ ಮಾಡಿ ಬಿಸಿನೀರಿಗೆ ಹಾಕಿ ಇಟ್ಕೊಂಡಿದ್ನಲ್ಲ ಹೂಕೋಸು, ಅದನ್ನು ಹಾಕೊತಿದ್ದೀನಿ. 1 ಸ್ಪೂನ್ ಮೈದಾನ ಹಾಕೊತಿದ್ದೀನಿ, 2 ಸ್ಪೂನ್ ಕಾರ್ನ್ಫ್ಲೋರ್ನ ಹಾಕೊತಿದ್ದೀನಿ. 1:2 ರೇಷಿಯೋ. ನೀವು 2 ಸ್ಪೂನ್ ಮೈದಾ ಹಾಕೊಂತು ಅಂದರೆ 1 ಸ್ಪೂನ್ ಸಾರಿ 4 ಸ್ಪೂನ್ ಕಾರ್ನ್ಫ್ಲೋರ್ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್, ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ವೈಟ್ ಪೆಪ್ಪರ್ ಪೌಡರ್. ಇಷ್ಟನ್ನು ಹಾಕ್ಕೊಂಡು ಫಸ್ಟು ಹಾಗೆಯೇ ಡ್ರೈ ಆಗೇ ಮಿಕ್ಸ್ ಮಾಡಬೇಕು. ಈ ರೀತಿ ಡ್ರೈಯಾಗಿ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅದು ಗೋಬಿಗೆ ಪೌಡರು. ಇವಾಗ ಒಂಚೂರು ಚೂರೇ ನೀರು ಚುಮ್ಕಿಸ್ಕೊಂಡು ಕಲಿಸ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡು ಕಲ್ಸ್ಕೊಳಕ್ಕೆ ಹೋಗ್ಬೇಡಿ, ಕೋಟಿಂಗ್ ಬರೋದಿಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಳ್ಳೋದ್ರಿಂದ ಕೋಟಿಂಗ್ ನೀಟಾಗಿ ಗೋಬಿಗೆ ನೀಟಾಗಿ ಕೋಟಿಂಗ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ ನಾನು ಜಾಸ್ತಿ ನೀರು ಹಾಕಿಲ್ಲ. ಈ ರೀತಿ ಚುಮ್ಕಿಸ್ಕೊಂಡು ಚುಮ್ಕಿಸ್ಕೊಂಡು ಈ ರೀತಿ ಆದರೆ ಸಾಕು. ಇವಾಗ ಮೊದಲೇ ನಾನು ಎಣ್ಣೆನ ಬಿಸಿ ಹಾಕೋಕ್ಕೆ ಇಟ್ಟಿದ್ದೆ, ಅದರಲ್ಲಿ ಡೀಪ್ ಫ್ರೈ ಮಾಡ್ಕೊತಿದ್ದೀನಿ. ಸಿಂಪಲಾಗಿ ಮಾಡ್ಕೋಬೋದು. ವಿತಿನ್ 20 ಮಿನಿಟ್ಸಲ್ಲೆಲ್ಲ ಗೋಬಿ ಮಂಚೂರಿ ಮನೆಯಲ್ಲೇ ರೆಡಿ ಆಗಿಬಿಡುತ್ತೆ. ಹೊರ್ಗಡೆ ತಗೊಂಬಂದು ಆರ್ಟಿಫಿಷಿಯಲ್ ಕಲರ್ಸು ಮತ್ತು ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕೋದ್ಕಿಂತ ಮನೇಲೇ ಮಾಡ್ಕೊಡ್ಬೋದು. ಇವಾಗ ಅದನ್ನು ಡೀಪ್ ಫ್ರೈ ಮಾಡ್ಕೊಂಬಂದಿದ್ದಾಯಿತು. ಇವಾಗ ನಾನು ಸಾಸ್ನ ರೆಡಿ ಮಾಡ್ಕೊತಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಬೆಳ್ಳುಳ್ಳಿ, ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಸ್ಲೈಸಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ. ಈರುಳ್ಳಿ ಜಾಸ್ತಿ ಹಾಕ್ಕೊಂಡಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮಧ್ಯದಲ್ಲಿ ಕ್ರಂಚಿ ಕ್ರಂಚಿಯಾಗಿ ಸಿಗುತ್ತಲ್ಲ, ಅದಕ್ಕೋಸ್ಕರ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್ ಇಷ್ಟನ್ನು ಹಾಕ್ಕೊಂಡು ತುಂಬ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡಿ. ರಫ್ ಆಗಿರಬೇಕು ಅದು. ಕ್ರಂಚಿ ಕ್ರಂಚಿ ಗೋಬಿ ತಿನ್ನಬೇಕಾದ್ರೆ ಕ್ರಂಚಿ ಕ್ರಂಚಿಯಾಗಿ ಸಿಗಬೇಕು. ಅದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೇಸ್ಟು, 2 ಸ್ಪೂನ್ ಟೊಮೊಟೊ ಕೆಚಪ್, ಹಾಗೆ 1 spoon chilli sauce, green chilli sauce, ಹಾಗೆ ಒಂದು ಅರ್ಧ ಸ್ಪೂನ್ ಸೋಯಾ ಸಾಸ್, ಅರ್ಧ ಸ್ಪೂನ್ ವೆನಿಗರ್ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಾಸಸ್ದೆಲ್ಲ ರಾ ಸ್ಮೆಲ್ ಹೋಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಯಾವಾಗಲೇ ಹಾಕಿ ಸ್ವಲ್ಪ ನೋಡ್ಕೊಂಡು ಹಾಕಿ. ಇವಾಗ ಸಾಸಸ್ದೆಲ್ಲ ರಾ ಸ್ಮೆಲ್ಲೆಲ್ಲ ಹೋಯಿತು. ಇವಾಗ ನಾನು ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ವೈಟ್ ಪೆಪ್ಪರ್ ಪೌಡರ್ ಇದನ್ನು ಹಾಕೊತಿದ್ದೀನಿ. ಇದನ್ನು ಹಾಕೊಳ್ಳೋದ್ರಿಂದ ಸ್ವಲ್ಪ ಸ್ಪೈಸಿ ಅನಿಸುತ್ತೆ, ಅದಕ್ಕೋಸ್ಕರ ಅಷ್ಟೇ.
ಇಷ್ಟನ್ನು ಹಾಕ್ಕೊಂಡು ಒಂದು ನಿಮಿಷ ಸಾಟೆ ಮಾಡ್ಕೋಬೇಕು. ಇವಾಗ ಸಾಟೆ ಮಾಡ್ಕೊಂಡಿದ್ದಾಯಿತು. ಇವಾಗ 1 ಫ್ಲೋರ್ ಕಾರ್ನ್ಫ್ಲೋರ್ಗೆ ನೀರು ಹಾಕ್ಕೊಂಡು ಗಂಟಿಲ್ದೇ ರೀತಿ ಕಲಿಸ್ಕೊಂಡಿದ್ದೀನಿ. ಯಾಕಂದರೆ ಸಾಸ್ ರೀತಿ ಬರಬೇಕಲ್ವ ಅದು, ಅದಕ್ಕೋಸ್ಕರ ಈ ರೀತಿ ನೋಡಿ. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಕಾರ್ನ್ಫ್ಲೋರ್ ನೀರನ್ನ ಹಾಕ್ಕೊಂಡು ಹೆಚ್ಚಿಸ್ಕೊಳ್ಳಿ. ನೋಡಿ, ಇವಾಗ ಸಾಸ್ ರೆಡಿ ಆಯಿತು. ಇವಾಗ ಮೊದಲೇ ಡೀಪ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಗೋಬಿ, ಅದನ್ನು ಹಾಕ್ಕೊಂಡು ಸಾಟೆ ಮಾಡ್ಕೊತು ಅಂದರೆ ಸೂಪರ್ ಟೇಸ್ಟಿಯಾಗಿರುವಂಥ ಗೋಬಿ ಮಂಚೂರಿ ರೆಡಿಯಾಗುತ್ತೆ. ಇದಕ್ಕೆ ಮೇಲ್ಗಡೆ ಬೇಕಾದರೆ ನೀವು ಸ್ಪ್ರಿಂಗ್ ಆನಿಯನ್ನು ಸಹ ಯೂಸ್ ಮಾಡ್ಬೋದು, ಕೊತ್ತಂಬರಿನೂ ಸಹ ಯೂಸ್ ಮಾಡ್ಬೋದು. ನಾನು ಕೊತ್ತಂಬರಿ ಏನೂ ಯೂಸ್ ಮಾಡಿಲ್ಲ, ಹಾಗೆಯೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹೀಗೇ ಮಾಡ್ಕೊಂಡು ತಿಂದ್ವಿ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ನಂಗೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಸಂಜೆ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ವಿ. ಹಾಗೆ ಅಡುಗೆನೂ ಮನೇಲಿ ಇನ್ನೂ ಅಡುಗೆನೂ ಏನೂ ಮಾಡಿರಲಿಲ್ಲ. ಸರಿ ಆಯಿತು, ಹೊರಗಡೆನೇ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ರೆಸ್ಟೋರೆಂಟ್ಗೆ ಹೋಗಿದ್ವಿ. ಅಲ್ಲಿ ರುಮಾಲಿ ರೋಟಿ ಹಾಗೆ ಎಗ್ ಕರಿ, ಕುಷ್ಕ ರೈಸ್. ಬಿರಿಯಾನಿ ನಾವು ಆರ್ಡ್ರ್ ಮಾಡಲ್ಲ, ಯಾಕಂದರೆ ಪೀಸಸ್ ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಅದ್ರ ಬದಲು ಬಿರಿಯಾನಿ ರೈಸು ಮತ್ತು ತಂದೂರಿನೋ ಇಲ್ಲಾಂದರೆ ಚಿಕನ್ ಕಬಾಬ್ ಏನಾದರೂ ಇತ್ತು ಅಂದರೆ ಈ ರೀತಿ ಆರ್ಡ್ರ್ ಮಾಡ್ಕೊತೀವಿ. ಹಾಗೆ ರುಮಾಲಿ ರೋಟಿಗೆ ಕಾಂಬಿನೇಷನ್ ಆಗಿ ಎಗ್ ಮಸಾಲಾನ ಆರ್ಡ್ರ್ ಮಾಡ್ಕೊಂಡಿದ್ವಿ. ಸಕ್ಕತ್ತಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಜ್ಯೂಸನ್ನು ಸಹ ಆರ್ಡ್ರ್ ಮಾಡಿದ್ವಿ, ಗ್ರೇಪ್ ಜ್ಯೂಸು. ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಬರೋಷ್ಟ್ರಲ್ಲಿ ನೋಡಿದ್ರೆ ಇದ್ದಕ್ಕಿದ್ದಂಗೆ ಫುಲ್ ಜೋರು ಮಳೆ. ಎಷ್ಟೊತ್ತು ವೆಯ್ಟ್ ಮಾಡಿದ್ರು ನಿಲ್ಲಲಿಲ್ಲ. ಸ್ವಲ್ಪ ಕಡಿಮೆ ಆಗ್ತಿದ್ದಂಗೆ ನಾವು ಮಳೆಯಲ್ಲೇ ನೆನ್ಕೊಂಬಂದ್ವಿ. ಹಾಗಾಗಿ ನಂಗೆ ಮತ್ತೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಮಳೇಲಿ ನೆನ್ಕೊಂಬಂದಿದ್ದಕ್ಕೆ ಸ್ವಲ್ಪ ಹೆಡ್ಡೇಕ್ ಥರ ತಲೆ ಆಗಿಬಿಡ್ತು. ಅದಕ್ಕೆ ನಾನು ತಿರ್ಗಾ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ತಿರ್ಗಾ ಆ್ಯಸ್ ಯೂಶ್ವಲ್ ರೊಟೀನ್ ಇದ್ದೇ ಇರುತ್ತಲ್ವ ನಮ್ಮದು. ಬೆಳಗ್ಗೆ ಆಯಿತು ಅಂದರೆ ತಿಂಡಿ ಮಾಡು, ತಿಂಡಿ ಮಾಡು, ಬಾಕ್ಸ್ ರೆಡಿ ಮಾಡು, ಮಕ್ಳನ್ನ ಸ್ಕೂಲಿಗೆ ಕಳಿಸು, ಇದೇ ಥರ ನನ್ನ ರೊಟೀನು. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ನಾನು ಮಾಲ್ಟ್ಗೆ ಇಟ್ಟಿದ್ದೀನಿ, ಹಾಗೆ ನನ್ನ ಹಸ್ಬೆಂಡ್ಗೆ ನನ್ನ ಮಗಂಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ನನ್ನ ಮಗಂಗೆ ಸಪ್ರೇಟಾಗಿ ಫಸ್ಟು ಹಾಲನ್ನ ಎತ್ತಿಟ್ಬಿಟ್ಟು ಆಮೇಲೆ ಅದಕ್ಕೆ ನನ್ನ ಹಸ್ಬೆಂಡ್ಗೆ ಸಕ್ಕರೆ ಹಾಕಿ ಕೊಡ್ತೀನಿ. ನನ್ನ ಹಸ್ಬೆಂಡು ವಿತೌಟ್ ಶುಗರ್ ಕುಡಿಯಲ್ಲ, ಅದಕ್ಕೋಸ್ಕರ ನನ್ನ ಮಗಂಗೆ ನಾನು ಶುಗರ್ ರೂಢಿ ಮಾಡಿಲ್ಲ. ಅಂದರೆ ಸ್ವೀಟ್ ಏನಾದರೂ ಮಾಡಿದ್ರೆ ಕೊಡ್ತೀನಿ, ಬಟ್ ಹಾಲಿಗೆಲ್ಲ ಸಕ್ಕರೆ ಹಾಕಿ ಕೊಡಲ್ಲ ನಾನು. ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಸ್ವೀಟ್ ಐಟಮ್ಸು. ಕೊಡೋದೇ ಇಲ್ಲ ಅಂತ ಅಲ್ಲ, ಲಿಮಿಟಾಗಿ ಕೊಡ್ತೀನಿ. ಸಕ್ಕರೆ ಹಾಕ್ತಾನೆ ಫಸ್ಟು ಅವನಿಗೆ ಹಾಲನ್ನ ತಟ್ಟೆಗೆ ಆರಕ್ಕೆ ಇಟ್ಬಿಟ್ಟಿದ್ದೀನಿ. ಅವ್ನಿಗೆ ಆರಿಸ್ಬಿಟ್ಟೆ ಕೊಡೋದು. ಬಿಸಿ ಏನಾದ್ರು ಕೊಡ್ತು ಅಂದರೆ ಕೈ ಮೇಲೆ ಚೆಲ್ಕೊಂಡು ಬೊಬ್ಬೆ ಬರ್ಸ್ಕೊತಾನೆ. ಒಂದ್ಸಲ ಬರ್ಸ್ಕೊಂಡಿದ್ದೆ, ಆವಾಗಲಿಂದ ಹಾಲನ್ನ ಆರಿಸ್ಬಿಟ್ಟೆ ಕೊಡ್ತೀನಿ. ಇವಾಗ ಹಾಲನ್ನ ಅವನಿಗೆ ತಟ್ಟೆಗೆ ಆರಕ್ಕೆ ಇಟ್ಬಿಟ್ಟು ನಾನು ಸಾಂಬಾರಿಗೆ ರೆಡಿ ಮಾಡ್ತಿದ್ದೀನಿ. ಫಸ್ಟು ಬೇರೆ ಏನಾದ್ರು ಮಾಡೋಣ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ನೈಟ್ ತಿಂದಿರೋದು ಯಾಕೋ ಜೀರ್ಣ ಆಗಿಲ್ಲ ಅಂತ ಹೇಳಿದ್ರು. ಸರಿ ಆಯ್ತು, ಇನ್ನೇನು ತಿಂಡಿ ಮಾಡೋದ್ಕಿಂತ ಒಂದೇ ಸಲ ಸಾಂಬಾರು ಮಾಡಿಬಿಡೋಣ ಗ್ರೇವಿ ಥರ, ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡಿಬಿಡೋಣ. ಬೆಳಗ್ಗೆ ಲೈಟಾಗಿ ರೈಸ್ ಇತ್ತು, ರೈಸ್ ಮಾಡಿಬಿಡ್ತು ಅಂದರೆ ಸ್ವಲ್ಪ ಲೈಟಾಗಿ ಅನ್ನ ಸಾಂಬಾರು ತಿನ್ಕೊಂಡು ಮಧ್ಯಾಹ್ನಕ್ಕೆ ಚಪಾತಿ ತಿನ್ಕೊತಾರೆ, ಇಲ್ಲ ಮೊಸರನ್ನ ಏನಾದರೂ ತಿನ್ಕೊತಾರೆ ಅಂತ ಹೇಳಿಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಫಸ್ಟ್ ಇವಾಗ ಗ್ರೇವಿ ಮಾಡ್ತಾಯಿದ್ದೀನಿ. ಗ್ರೇವಿ ಬಂದುಬಿಟ್ಟು ಸಾಂಬಾರು ಬಂದುಬಿಟ್ಟು ಕಾಳು ಸಾಂಬಾರು, ಅಲಸಂಡೆ ಕಾಳು ಬರುತ್ತಲ್ಲ, ಅದರಲ್ಲಿ ಸಾಂಬಾರು ಮಾಡ್ತು ಅಂದರೆ ಚಪಾತಿ ದೋಸೆಗೆಲ್ಲ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಕಾಳನ್ನು ಸಹ ನೆನೆಯೋಕ್ಕಿರಲಿಲ್ಲ, ಹಾಗೆ ಒಣ ಕಾಳಲ್ಲೇ ಮಾಡ್ತಿರೋದು ಹುಳಿ ಸಾಂಬಾರು. ಇವಾಗ ಅದಕ್ಕೆ ಒಗ್ಗರಣೆ ಹಾಕ್ತಿದ್ದೀನಿ. ಈ ಸೈಡ್ ಒಗ್ಗರಣೆ ಹಾಕ್ತಾ ಇದರಲ್ಲಿ ಆ ಸೈಡು ಮಾಲ್ಟೆಲ್ಲ ಉಕ್ಕಿ ಕೆಳಗೆಲ್ಲ ಚೆಲ್ಲೋಗ್ಬಿಟ್ಟಿತ್ತು. ಫಾರ್ the first time ನಾನು ಯೂಶ್ವಲಿ ಹಂಗೆಲ್ಲ ಉಕ್ಸಲ್ಲ ಸ್ಟವ್ ಮೇಲೆ, ಈ ತುಂಬ ರೇರು. ಇವತ್ತು ಫುಲ್ ಚೆನ್ನಾಗಿ ಉಕ್ಬಿಟ್ಟಿತ್ತು. ಅದನ್ನು ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಸಾಂಬಾರು ಮಾಡೋಕ್ಕೆ ನಿಂತಿದ್ದು. ಅದರಲ್ಲೇ ಒಂದು ಅರ್ಧ ಟೈಮ್ ಹೋಯ್ತು ಅಂತಲೇ ಹೇಳ್ಬೋದು. ಬೆಳಗ್ಗೆನೇ ಒಂಥರ ಮೂಡ್ ಆಫ್ ಆದಂಗೆ ಆಗೋಯ್ತು ನನಗೆ. ನಾನು ಯೂಶ್ವಲಿ ಸ್ಟವ್ವೆಲ್ಲ ಮೆಸ್ಸಿ ಮಾಡಿ ಇಟ್ಕೊಳ್ಳೋಕೆ ನನಗೆ ಇಷ್ಟ ಆಗಲ್ಲ, ಆವಾಗಿಂದ ಆವಾಗಲೇ ಕ್ಲೀನ್ ಮಾಡಿಬಿಡ್ತೀನಿ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ಸಾಂಬಾರು ಮಾಡಿದ್ದಾದಮೇಲೆ ಇವಾಗ ಒಂದು ಸೈಡು ನೈಟ್ ಗ್ರೇವಿ ಇತ್ತು, ಅದನ್ನು ಸಹ ಇಡ್ತಿದ್ದೀನಿ. ಹಾಗೆ ಇನ್ನೊಂದು ಸೈಡು ಚಪಾತಿ ಲಟ್ಟಿಸ್ಕೊಂಡು ಹಾಗೆ ಚಪಾತಿನ ಬೇಯಿಸ್ಕೊತಿದ್ದೀನಿ. ಮಧ್ಯಾಹ್ನದ ಬಾಕ್ಸಿಗೆ ಮಾತ್ರ ಮಾಡ್ತಿರೋದು. ನನ್ನ ಮಗನಿಗೆ ಬೆಳಗ್ಗೆ ಚಪಾತಿ, ಹಾಗೆ ಮಧ್ಯಾಹ್ನದ ಬಾಕ್ಸ್ಗೆ ಚಪಾತಿ, ನನ್ನ ಹಸ್ಬೆಂಡ್ಗೆ ಬಾಕ್ಸಿಗೆ ಚಪಾತಿ. ಯಾಕಂದರೆ ಅವರು ತಿಂದಿರೋದು ಡೈಜೆಸ್ಟ್ ಆಗಿಲ್ಲ ಅಂತ ಹೇಳಿದ್ರು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.